karnataka ರಾಜ್ಯದ ಎಲ್ಲ ಸ್ಪರ್ಧಾಂತರೇ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಕಳೆದ 4 ವರ್ಷಗಳಿಂದ PC ಮತ್ತೆ PSI ಹುದ್ದೆಗಳಿಗೆ karnataka ಸರ್ಕಾರ ನೋಟಿಫಿಕೇಶನ್ ಅನ್ನ ಮಾಡಿಲ್ಲ. ಸೊ ಬೇರೆ ಬೇರೆ ಕಾರಣಕ್ಕಾಗಿ ಒಂದಿಷ್ಟು ಪೆಂಡಿಂಗ್ ಅನ್ನ ಇಟ್ಟಿದೆ. PSI ಒಂದಿಷ್ಟು ಏನಪ್ಪಾ ಅಂದ್ರೆ ಕೋರ್ಟ್ಗೆ ಹೋಯ್ತು. ಅದಾದ್ಮೇಲೆ ಅಟ್ಲೀಸ್ಟ್ ಜನಸಂಖ್ಯೆಗೆ ಅನುಗುಣವಾಗಿ ಅವರು PC ಹುದ್ದೆಗಳನ್ನ ತುಂಬಬೇಕಾಗಿತ್ತು, ಬಟ್ ಅದನ್ನು ಏನಪ್ಪಾ ಅಂದ್ರೆ ತುಂಬ್ತಾ ಇಲ್ಲ. ಸೊ ಈ ಒಂದು ಸಮಸ್ಯೆಯಿಂದ ಬಹಳಷ್ಟು ಅಭ್ಯರ್ಥಿಗಳಿಗೆ ಪ್ರಾಬ್ಲಮ್ ಆಗಿದೆ. ಬಹಳಷ್ಟು ಅಭ್ಯರ್ಥಿಗಳು ಈಗಾಗಲೇ ಏಜ್ ಬಾರಾಗಿ ಹೋಗ್ಬಿಟ್ಟಿದೆ. ಒಂದಿಷ್ಟು ಏನಪ್ಪಾ ಅಂದ್ರೆ ಏಜು ಎಡ್ಜ್ ಅಲ್ಲಿ ಇದೆ, ಯಾವಾಗ ಕಾಲ್ಫರ್ಮ್ ಆಗತ್ತೆ ಮತ್ತೆ ಏಜ್ ವಯೋಮಿತಿ ಸಡಿಲಿಕೆ ಮಾಡ್ತಾರಣ ಅಂತೇಳಿ ಸುಮಾರು ಜನರ ಅಭ್ಯರ್ಥಿಗಳ ಒಂದು ಡೌಟ್ ಅನ್ನ ಇವತ್ತು ನಾನು ಕ್ಲಿಯರ್ ಮಾಡ್ಲಿಕ್ಕೆ ಸೊ ನಿಮ್ ಮುಂದೆ ಬಂದಿದ್ದೀನಿ. ಮತ್ತೊಮ್ಮೆ ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಈಗಾಗಲೇ ಬಹಳಷ್ಟು ರಾಜ್ಯಗಳನ್ನ ನಾವು ತೆಗೆದುಕೊಂಡಾಗ ಆ ರಾಜ್ಯಗಳಲ್ಲಿ ಯಾವ ರೀತಿ ನೇಮಕಾತಿ ಆಗತ್ತೆ PC ಮತ್ತೆ PSI ಹುದ್ದೆಗಳು ಅಂತ ನೋಡಿದಾಗ, ತುಂಬಾ ಒಂದು ಅನಾಲಿಸಿಸ್ ಮಾಡಿದಾಗ, ಬೇರೆ ಬೇರೆ ರಾಜ್ಯಗಳನ್ನ ಅನಾಲಿಸಿಸ್ ಮಾಡಿದಾಗ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. karnataka ರಾಜ್ಯದಲ್ಲಿ 100% ನಿಮ್ಗೆ ಹೇಳ್ತಾ ಇದ್ದೀನಿ, PC ಮತ್ತೆ PSI ಹುದ್ದೆಗೆ ಏಜ್ ರಿಲ್ಯಾಕ್ಸೇಷನ್ ಖಂಡಿತ ಕೊಡ್ತಾರೆ. ಈಗಾಗಲೇ ನಾವು ಏನಪ್ಪಾ ಅಂದ್ರೆ ಗೃಹ ಸಚಿವರ ಜೊತೆ ಆಗಿರ್ಬೋದು, ಮತ್ತೆ ಲಾಸ್ಟ್ ಈಗ 1.5 ತಿಂಗಳ ಹಿಂದ್ಗಡೆ CM ಅವ್ರನ್ನ ಭೇಟಿ ಮಾಡಿ ಇದ್ರ ಬಗ್ಗೆನೂ ನಾವು ಮಾಹಿತಿಯನ್ನ ತೆಗೆದುಕೊಂಡಿದ್ದೀವಿ. ಆಲ್ರೆಡಿ CM ಅವರು ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಗೃಹ ಸಚಿವರು ಏನಪ್ಪಾ ಅಂದ್ರೆ ಈಗ ಒಂದ್ 2 ದಿನಗಳ ಹಿಂದೆ ಏನು ವಿಜಯನಗರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲೂ ಸಹಿತ ನಾನು ಪ್ರಶ್ನೆ ಮಾಡಿದಾಗ ಅದನ್ನ ಏಜ್ ರಿಲ್ಯಾಕ್ಸೇಷನ್ ಕೊಡುವಂತ ಒಂದು ಮಾಹಿತಿ ಭರವಸೆಯನ್ನ ಕೊಟ್ಟಿದ್ದಾರೆ.
ಮತ್ತೆ PSI ಮತ್ತೆ ಈಗ 402 ಒಂದು ಪೆಂಡಿಂಗ್ ಇದೆ ಸರ್, ಬೇಗ ಸ್ವಲ್ಪ ತುಂಬಿಸ್ಕೊಡ್ಬೇಕು.
Very good, good question, good question.
ಮತ್ತೆ ಮುಂದೆ ನೇಮಕಾತಿ ಆಗುವಂತ ಸ್ವಲ್ಪ ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೇಕು ಸರ್. ಯಾಕಂದ್ರೆ ಈ ಒಳ ಮೀಸಲಾತಿಯಿಂದ ಬಹಳಷ್ಟು ತುಂಬಾ ಡಿಲೇ ಆಗಿದೆ. ಮತ್ತೆ ಏನು ಆಸ್ಪಿರೆಂಟ್ ಏನಿದಾರಲ್ಲ ಓದುವಂತವ್ರು ಬಹಳ ಖಿನ್ನತೆಗೊಳಗಾಗ್ತದೆ. ದಯಮಾಡಿ ಅದೊಂದು ಬೇಗ ನೇಮಕಾತಿ ಆಗ್ಲಿಕ್ಕೆ ಒಳ ಮೀಸಲಾತಿನ ಬೇಗ ಮುಗಿಸ್ಬೇಕು ಸರ್, ಬಹಳಷ್ಟು ವಿದ್ಯಾರ್ಥಿಗಳು ಪರವಾಗಿ.
ಆಯ್ತು.
ಸೊ ಈಗ ಸ್ನೇಹಿತರೆ, ಇಲ್ಲಿ ನಮ್ಗೆ ಒಂದು ಆಧಾರಗಳು, ಪ್ರೂಫ್. ಸೊ ಯಾವುದೋ ಒಂದು ನಾವು ಮಾಡ್ಬೇಕಾದ್ರೆ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಬೇರೆ ಬೇರೆ ರಾಜ್ಯಕ್ಕ ಮತ್ತೆ ಬೇರೆ ಬೇರೆ ಪ್ರೂಫ್ಗಳನ್ನ ಇಟ್ಕೊಂಡ್ರೆ ಏನಪ್ಪಾ ಅಂದ್ರೆ ಮುಂದುವರಿತದ. ಇಲ್ಲಿ ಮಹಾರಾಷ್ಟ್ರ MH ಏನೈತಲ್ಲ, ಈ ಮಹಾರಾಷ್ಟ್ರ ರಾಜ್ಯದಲ್ಲಿ ಪೊಲೀಸ್ ನೇಮಕಾತಿ ಅದ್ರ ವಯೋಮಿತಿ ಎಷ್ಟಿದೆ ಅಂತಂದ್ರೆ ಸಾಮಾನ್ಯ ವರ್ಗಕ್ಕ 31 ಇದೆ, SC ST ಮತ್ತೆ OBCಗೆ 33 ಇದೆ. ಹೌದಾ? ಅದೇ ರೀತಿ ಮಧ್ಯಪ್ರದೇಶದಲ್ಲಿ ಸಾಮಾನ್ಯ ವರ್ಗಕ್ಕ 33 ಇದೆ, SC ST ಮತ್ತೆ OBCಗೆ 38 ಇದೆ. ಇನ್ನು ಗುಜರಾತ್ ಅನ್ನ ತೆಗೆದುಕೊಂಡಾಗ 30 ಇದೆ, ಹಾಗೆ SC ST OBCಗೆ 33 ಇದೆ. ಇನ್ನು ತೆಲಂಗಾಣದಲ್ಲಿ 31 ಇದೆ, ಆಮೇಲೆ OBC SC ST 33. ಇನ್ನು ಉತ್ತರ ಪ್ರದೇಶದಲ್ಲಿ ಮುಖ್ಯವಾಗಿ 30 ಸಾಮಾನ್ಯ ವರ್ಗಕ್ಕಿದೆ. ಆಮೇಲೆ SC ST OBC 34 ಇದೆ. ಇನ್ನು ಕೇರಳದ ರಾಜ್ಯದಲ್ಲಿ 29 ಸಾಮಾನ್ಯ ವರ್ಗಕ್ಕಿದೆ, SC ST OBC 32 ಇದೆ. ಇನ್ನು karnataka ದಲ್ಲಿ ನೋಡ್ರಿ ಎಷ್ಟು ಇಲ್ಲಿ ಸಮಸ್ಯೆ ಇದೆ ಅಂದ್ರೆ 25 ಇದೆ karnataka ದಲ್ಲಿ ಸಾಮಾನ್ಯ ವರ್ಗಕ್ಕೆ. ಇನ್ನು ಅದರ್ಸ್ SC ST ಮತ್ತೆ OBCಗೆ 27 ಇದೆ. ಸೊ ಇದು ನಮ್ದು ದುರ್ದೈವ. ಆದ್ರೂ ಯಾರು don't worry, ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಿಮ್ಗೆ ಮುಂದೆ ಹೇಳ್ತೀನಿ ಯಾವ ರೀತಿ ಇದಾಗತ್ತೆ ಅಂತೇಳಿ. ಇನ್ನು ಆಂಧ್ರದಲ್ಲಿ 27 ಇದೆ. ಸೊ ಅಲ್ಲಿ SC ST ಮತ್ತೆ OBCಗೆ 33 ಇದೆ. ತಮಿಳುನಾಡಲ್ಲಿ 28 ಇದೆ ಸಾಮಾನ್ಯ ವರ್ಗಕ್ಕೆ. ಇನ್ನು SC ST OBCಗೆ 33 ಇದೆ. ಸೊ ಇಷ್ಟು ನಮ್ಗೆ ಏನಪ್ಪಾ ಅಂತಂದ್ರೆ ಬೇರೆ ಬೇರೆ ರಾಜ್ಯಗಳು ಈಗಾಗಲೇ ಇದನ್ನ ಯಾಕೆ ಸರ್ ನಾ ತೋರಿಸ್ತಾ ಇದ್ದೀನಿ ನಿಮ್ಗೆ ಅಂತ ಕೇಳಿದ್ರೆ, ಸೊ ಲಾಸ್ಟ್ ಟೈಮ್ ಈಗ 1.5-2 ತಿಂಗಳಾಯ್ತು ಹೆಚ್ಚು ಕಡಿಮೆ ವಿಧಾನಸೌಧದಲ್ಲಿ ನಾವು ಗೃಹ ಸಚಿವರನ್ನ ಭೇಟಿ ಆದಾಗ ಅವ್ರು ಏನ್ ಹೇಳಿದಾರೆ ಅಂತಂದ್ರೆ, ಬೇರೆ ಬೇರೆ ರಾಜ್ಯದಲ್ಲಿ ಪೊಲೀಸ್ ನೇಮಕಾತಿ ಯಾವ್ದು ರೀತಿ ಆಗತ್ತಲ್ಲ ಅದರ ವಯೋಮಿತಿಯನ್ನ ನಾನು ತೆಗೆದುಕೊಂಡು ಬಂದು ಸೊ ಅದನ್ನ ಅಧ್ಯಯನ ಮಾಡಿ ನಮ್ಮ ರಾಜ್ಯದಲ್ಲಿ ನಾನು ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಮ್ಗೆ ಒಂದು ಭರವಸೆಯನ್ನ ಕೊಟ್ಟಿದ್ರು. ಓಕೆನಾ? ಹಾಗಾದ್ರೆ ನೆಕ್ಸ್ಟ್ ಏನ್ ಹೇಳಿದಾರೆ ಇಲ್ಲಿ, ಪೊಲೀಸ್ ಕಾನ್ಸ್ಟೇಬಲ್ ಆಸಕ್ತ ಅಭ್ಯರ್ಥಿಗಳ ವಯೋಮಿತಿ 33 ವರ್ಷಕ್ಕೆ ಏರಿಕೆ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು ಅನ್ಯ ರಾಜ್ಯಗಳಲ್ಲಿನ ವಿವರ ಪಡೆದು ಮುಂದೆ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಅಂದ್ರೆ ಬೇರೆ ಬೇರೆ ರಾಜ್ಯಗಳದ್ದು ಏನಿದೆ ನಿಮ್ಗೆ ಪ್ರೂಫ್ ಅನ್ನ ಸಹಿತ ನಾನು ಏನ್ ಪಾತ್ರ ತೋರಿಸಿದ್ದೀನಿ, ಹೌದಾ? ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ ಏನ್ ವಯೋಮಿತಿ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನ ನಾವು ಏನ್ ಪಾತ್ರ ಹೆಚ್ಚಿಗೆ ಮಾಡ್ತೀವಿ. ಮತ್ತೆ ಒಂದು ಲೆಟರ್ ಕಾಪಿನೂ ಕೊಟ್ಟಿದ್ದೀವಿ ವಯೋಮಿತಿಯನ್ನ ಹೆಚ್ಚಿಸ್ಬೇಕಂತೇಳಿ. ಸೊ ನೆಕ್ಸ್ಟ್ CM Siddaramaiah ಅವರು ಒಂದು ಟ್ವೀಟ್ ಮಾಡೋದ್ರ ಮೂಲಕ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಒಂದು ಮೈಸೂರಿನಲ್ಲಿ ನಡೆತಕ್ಕಂತ ಒಂದು ಸಭೆಯಲ್ಲಿ ಅವ್ರು ಏನಪ್ಪಾ ಅಂತಂದ್ರೆ ಮಾಧ್ಯಮದವರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಏನಂತ ಕೇಳಿದ್ರೆ, ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ಮರುಪರೀಕ್ಷೆಯನ್ನ ಆದಷ್ಟು ಶೀಘ್ರದಲ್ಲೇ ಏರ್ಪಡಿಸುವಂತೆ KPSCಗೆ ಸೂಚಿಸಲಾಗಿದೆ. ಕಾನ್ಸ್ಟೇಬಲ್ ಹುದ್ದೆಗಳಿಗೆ ವಯೋಮಿತಿಯನ್ನ 27ರಿಂದ 33 ವರ್ಷಕ್ಕೆ ಏನ್ ಮಾಡ್ಬೋದು, ಏರಿಸಬಹುದು ಎಂಬ ಒಂದು ಬೇಡಿಕೆ ಇದ್ದು, ಒಂದು ಬಾರಿ ತೀರ್ಮಾನ ಕೈಗೊಳ್ಳುವಂತೆ ಗೃಹ ಸಚಿವರಿಗೆ ತಿಳಿಸಿದ್ದೇನೆ ಅಂತೇಳಿ. ಸೊ 100% ಹೇಳ್ತೀನಿ ಸ್ನೇಹಿತರೆ, ಖಂಡಿತ ಇದು ಏನಪ್ಪಾ ಅಂದ್ರೆ ಸಾಧ್ಯ ಆಗತ್ತೆ. ಇಲ್ಲಿ ನಮ್ದು ಬಹಳಷ್ಟು PC ಮತ್ತೆ PSI ಮತ್ತೆ ಇನ್ನಿತರ ವರ್ಗ ಟೀಚರ್ ಆಗಿರ್ಬೋದು, ಬೇರೆ ಬೇರೆ FDA SDA ಸಾಕಷ್ಟು ಹುದ್ದೆಗಳು ಏನದಾವಲ್ಲ ಎಲ್ಲಕ್ಕೂ ಏನಪ್ಪಾ ಅಂದ್ರೆ ವಯೋಮಿತಿ ಸಡಿಲಿಕೆಯನ್ನ karnataka ಸರ್ಕಾರ ಕೊಡ್ಲೇಬೇಕಾಗತ್ತೆ. ಸೊ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳು PC ಮತ್ತೆ PSIಗೆ ಸಂಬಂಧಪಟ್ಟಂತೆ ಸಾಮಾನ್ಯ ವರ್ಗಕ್ಕ 30 ಏಜ್ ಅನ್ನ ಮಾಡಬೇಕು ಸಾಮಾನ್ಯ ವರ್ಗಕ್ಕ. ಇನ್ನ SC ST OBC ಏನಿದೆ ಅಲ್ಲ ಈ ಒಂದು ವರ್ಗಕ್ಕೆ 33 ಏನಪ್ಪಾ ಅಂದ್ರೆ ಏಜ್ ಅನ್ನ ಕೊಡ್ಬೇಕಾಗತ್ತೆ. ಸೊ ಇದು ಖಂಡಿತ ಸರ್ಕಾರ ಇದನ್ನ ಡಿಸಿಷನ್ ತೆಗೆದುಕೊಳ್ಳುತ್ತೆ. ವಯೋಮಿತಿ ಹೆಚ್ಚಿಗೆ ಆಗತ್ತೆ. Don't worry, ತಲೆ ಕೆಡಿಸೋಬೇಡಿ ಸರ್, ಅದನ್ನ ಮೊದಲು ಹೇಳ್ರಿ ಇದನ್ನ ಮೊದಲು ಹೇಳ್ರಿ ಅನ್ನಕ್ ಹೋಗ್ಬೇಡ್ರಿ. ಖಂಡಿತ ಸ್ವಲ್ಪ ತಾಳ್ಮೆ ಇರ್ಬೇಕಾಗತ್ತೆ. ಸೊ ಖಂಡಿತ ಏಜ್ ಅನ್ನ ಹೆಚ್ಚಿಗೆ ಮಾಡುವಂತ ಪ್ರಯತ್ನ ಖಂಡಿತ ಆಗತ್ತೆ. Don't worry, ಎಲ್ಲರಿಗೂ ಒಳ್ಳೇದಾಗುತ್ತೆ.